ನಮಸ್ಕಾರ ಎಲ್ರಿಗೂ, welcome back to my YouTube channel. So ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿ ಹಣದ ಅಮೌಂಟ್ ಸೊ ಕೆಲವೊಂದು ಕಡೆ ಬಂದಿದೆ ಅಂತ ವೀಡಿಯೋಸ್ಗಳ ನಿಮಗೆ ನೋಡ್ತಾ ಇರ್ಬೋದು. ಸೊ ಇನ್ನೊಂದು ಕಡೆ ನಿಮಗೆ ಇದೇ ತಾರೀಕಿಗೆ ಬರುತ್ತೆ ಅಂತಲೂ ಕೂಡ ವೀಡಿಯೋಸ್ನ ಮಾಡ್ತಿದ್ದಾರೆ. ಬಟ್ ಎಲ್ಲಿನೂ ಕೂಡ ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಸೊ ಇದೇ ದಿನಾಂಕಕ್ಕೆ ನಿಮಗೆ ಹಣ, ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಎಲ್ಲಿನೂ ಕೂಡ ತಿಳಿಸಿಲ್ಲ. ಬಟ್ ಎಲ್ರಿಗೂ ಏನಂದರೆ ಜೂನ್ 30ರೊಳಗೆ ಎಲ್ಲರ ಖಾತೆಗೂ ಕೂಡ ಗೃಹಲಕ್ಷ್ಮಿ ಹಣ ಬರುತ್ತೆ. ಯಾಕಂದರೆ ಆಲ್ರೆಡಿ ಇವಾಗ ಅನ್ನಭಾಗ್ಯದ ಹಣವನ್ನು ಜಮಾ ಮಾಡಲಾಗಿದೆ. ಸೊ ನಿಮಗೆ ಏಪ್ರಿಲ್ ತಿಂಗಳವರೆಗೂ ಕೂಡ ಎಲೆಕ್ಷನ್ ಇರುವಾಗ ನಿಮಗೆ ಮೊದಲನೇ ಕಂತು ಏನಾದರೂ ಪೆಂಡಿಂಗ್ ಇದ್ದರೆ ಅದನ್ನು ಕೂಡ ಸೇರಿಸ್ಬಿಟ್ಟು 6,000, 8,000, 4,000 ಈ ಥರ ಎಲ್ಲನೂ ಕೂಡ ಹಣವನ್ನು ಜಮೆ ಮಾಡಿದ್ದಾರೆ. ಅದ್ರ ಪ್ರಕಾರ ಅನ್ನಭಾಗ್ಯದ ಹಣವನ್ನು ಕೂಡ ಜಮೆ ಮಾಡಲಾಗಿದೆ. ಅದರಂತೆಯೇ ನಿಮಗೆ ಇವಾಗ ಜೂನ್ ತಿಂಗಳಲ್ಲಿ ಕೆಲವೊಬ್ಬರು ಅನ್ನಭಾಗ್ಯದ ಹಣ ಇನ್ನೂವರೆಗೂ 2 ತಿಂಗಳಿಂದ ಬಂದಿಲ್ಲ ಅಂತಲೂ ತಿಳಿಸಿದ್ದಾರೆ. ಬಟ್ ಸದ್ಯದಲ್ಲಿನೇ ಮೊನ್ನೆ ತಾನೇ ಅನ್ನಭಾಗ್ಯದ ಹಣವನ್ನು ರಿಲೀಸ್ ಮಾಡಲಾಗಿದೆ. ಸೊ ಅನ್ನಭಾಗ್ಯದ ಹಣವನ್ನು ಯಾವ ಥರ ಅವ್ರು ರಿಲೀಸ್ ಮಾಡಿದಾರೋ, ಸೊ ಅದೇ ಥರ ಅವರು ಗೃಹಲಕ್ಷ್ಮಿ ಹಣವನ್ನು ಕೂಡ ಕೆಲವೊಬ್ಬರ ಅಕೌಂಟಿಗೆ ಬಂದಿದೆ. ಸೊ ಇದೇ ತಿಂಗಳ ಜೂನ್ 30ರೊಳಗೇ ಗೃಹಲಕ್ಷ್ಮಿ ಹಣವನ್ನು ಕೂಡ ಹಂತ ಹಂತವಾಗಿ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡಲಾಗುತ್ತದೆ. ಸೊ ಅನ್ನಭಾಗ್ಯ ಹಣನೂ ಕೂಡ ಅದೇ ಥರ ಏನಾದರೂ ನಿಮ್ದು ಇನ್ನೂ ಒಂದೆರಡು ಕಂತು ಏನಾದರೂ ಬಾಕಿ ಇದ್ದರೆ, ಇನ್ನೊಂದುವರೆಗೂ ಹಾಕಿಲ್ಲ ಅಂದರೆ, ಸೊ ಯಾರೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಸೊ ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಿ. ಸೊ ನಿಮಗೆ ಅದರೊಳಗೆ ಇವಾಗ ಒಂದು ಕಂತು ಹಣವನ್ನು ಕೂಡ ಹಾಕಿದ್ದಾರೆ ಅನ್ನಭಾಗ್ಯದ ಹಣದ ಕಂತನ. ಸೊ ಅದೇ ಥರ ಪೆಂಡಿಂಗ್ ಇರೋದನ್ನು ಕೂಡ ಒಟ್ಟಾಗಿ ಹಣವನ್ನು ಜಮೆ ಮಾಡಲಾಗ್ತದೆ. ಸೊ ನೀವೇನಾದರೂ eKYC ಮಾಡಿಸಿಲ್ಲ ಅಂದರೆ, ಆಧಾರ್ ಸೀಡಿಂಗ್ ಮಾಡಿಸಿಲ್ಲ ಅಂದರೆ, ಅಕಸ್ಮಾತ್ ನಿಮ್ಮ ಬ್ಯಾಂಕ್ ಅಕೌಂಟ್ ಏನಾದರೂ ಇನ್ಆ್ಯಕ್ಟಿವ್ ಆಗಿದೆ ಅಂದರೆ, ಸೊ ಅದನ್ನೆಲ್ಲ ಮೊದಲು ಚೆಕ್ ಮಾಡ್ಕೊಳ್ಳಿ. ಸೊ ಅದರ ಪ್ರಾಬ್ಲಮಿಂದನೂ ಕೂಡ ಎಷ್ಟೋ ಜನರಿಗೆ ಹಣ ಜಮೆ ಆಗಿರೋದಿಲ್ಲ. ಸೊ ನಿಮ್ಮ ಆಧಾರ್ eKYCನ ಮಾಡಿಸ್ಕೊಳ್ಳಿ, ಅದೇ ಥರ ಆಧಾರ್ ಕಾರ್ಡ್ ಸೀಡಿಂಗ್ನ ಮಾಡಿಸ್ಕೊಳ್ಳಿ, ಮತ್ತು ಬ್ಯಾಂಕ್ ಅಕೌಂಟ್ ಇನ್ಆ್ಯಕ್ಟಿವ್ ಆಗಿದೆಯಾ ಏನು ಅಂತ ಅದನ್ನು ಕೂಡ ಒಂದ್ಸಲ ಪರಿಶೀಲನೆ ಮಾಡ್ಕೊಳ್ಳಿ. ಸೊ ಇದೇ ಥರ ನೀವೇನಾದರೂ ಚಾನಲ್ಗೆ ಹೊಸಬ್ರಾಗಿದ್ದರೆ, ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಅದರ ಪಕ್ಕದಲ್ಲಿರೋ ಬೆಲೈಕನನ್ನು ಪ್ರೆಸ್ ಮಾಡಿ. ಸೊ ಈ ಥರ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲೈಕನನ್ನು ಪ್ರೆಸ್ ಮಾಡೋದ್ರಿಂದ ಸೊ ಈ ಚಾನಲ್ನಲ್ಲಿ ನಿಮಗೆ ಈ ಥರ ಸರ್ಕಾರದ ಉದ್ಯೋಗಗಳಾಗಿರ್ಬೋದು, ಸರ್ಕಾರದ ಯೋಜನೆಗಳ ಮಾಹಿತಿಗಳನ್ನು ಅಪ್ಡೇಟ್ ಮಾಡಿದಾಗ ಸೊ ನಿಮಗೆ ವಿಡಿಯೋ ನೋಟಿಫಿಕೇಷನ್ ಅಪ್ಡೇಟ್ ಸಿಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನಿಮಗೆ ಆವಾಗ ವಿಡಿಯೋ ನೋಟಿಫಿಕೇಷನ್ಗಳು ಬರ್ತಾನೆ ಇರುತ್ತೆ. ಅದೇ ಪ್ರಕಾರ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೇ ಲೈಕ್ ಕೊಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡಿ, ನಿಮ್ಮ ಸಪೋರ್ಟ್ನ ಮಾಡಿ ಈ ಚಾನಲ್ಗೆ. ಸೊ ನಿಮಗೆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಿಂದ ನೋಟಿಫಿಕೇಷನ್ ರಿಲೀಸ್ ಆಗಿರೋ ವೀಡಿಯೋಸ್ ಕೂಡ ಇದೇ ಚಾನಲ್ನಲ್ಲಿ ಸಿಗುತ್ತೆ. ಸೊ ಇವಾಗ 27ನೇ ತಾರೀಕು ಅಂದರೆ ನಾಳೆನೇ ಲಾಸ್ಟ್ ಡೇಟ್ ಆಗಿರುತ್ತೆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್. ಸೊ ಈ ಬ್ಯಾಂಕಿಗೆ ಆಫೀಸರ್ ಅಂದರೆ ಪ್ರೊಬೇಷನರಿ ಆಫೀಸರ್, ಆಫೀಸರ್ ಸ್ಕೇಲ್ 1 ಮತ್ತು ಆಫೀಸ್ ಅಸಿಸ್ಟೆಂಟ್, ಸೊ ಈ ಎಲ್ಲ ಪೋಸ್ಟ್ಗಳಿಗೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ನಾಳೆನೇ ನಿಮಗೆ ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಇದ್ರ ನಂತರ ನಿಮಗೆ ಮತ್ತೆ public sector banks, Canara bank ಇದೆಲ್ಲನೂ ಕೂಡ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಏನಿರೋದಲ್ಲ, ಸೊ ಅದ್ರ ನೋಟಿಫಿಕೇಷನ್ ಕೂಡ ಆಗಸ್ಟ್ ತಿಂಗಳಲ್ಲಿನೇ ರಿಲೀಸ್ ಆಗುತ್ತೆ. ಸೊ ಅದು ಕೂಡ ನೋಟಿಫಿಕೇಷನ್ ರಿಲೀಸ್ ಆದಾಗ ನಿಮಗೆ ವೀಡಿಯೋಸ್ ಮಾಡಿ ಈ ಚಾನಲ್ನಲ್ಲಿನೇ ಅಪ್ಡೇಟ್ ಮಾಡ್ತೀನಿ. ಅದಕ್ಕೋಸ್ಕರ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸೊ ನೀವು ಈ ಥರ ಬ್ಯಾಂಕಿಂಗ್ ಎಕ್ಸಾಮ್ಸ್ ಮತ್ತು ಇನ್ಶೂರೆನ್ಸ್ ಎಕ್ಸಾಮ್ಸ್ ನಿಮಗೆ ಎಲ್ಲ ಸಿಲೆಬಸ್ ಕೂಡ ಸೇಮ್ ಆಗಿನೇ ಇರುತ್ತೆ. ನಿಮ್ಗೆ ಬರೀ ಗ್ರ್ಯಾಜುಯೇಷನ್ ಆದರೆ ಸಾಕು, ಇಷ್ಟೇ ಪರ್ಸೆಂಟೇಜ್ ತೊಗೊಳ್ಬೇಕು ಅನ್ನೋ ಯಾವುದೇ ಥರದ ಕ್ರೈಟೀರಿಯಾ ಇರುವುದಿಲ್ಲ. ಸೊ ನಿಮ್ಗೆ ಎಷ್ಟೇ ಪರ್ಸೆಂಟೇಜ್ ಆದ್ರೂ ಕೂಡ ಗ್ರ್ಯಾಜುಯೇಷನ್, ಮಿನಿಮಮ್ ಗ್ರ್ಯಾಜುಯೇಷನ್ ಆಗಿದ್ದರೆ ನೀವು ಬ್ಯಾಂಕಿಂಗ್ ಎಕ್ಸಾಮ್ಸ್ಗೆ, ಅಂದರೆ ಗೌರ್ಮೆಂಟ್ ಬ್ಯಾಂಕಿಂಗ್ ಎಕ್ಸಾಮ್ಸ್ಗೆ, ಅದು ಗ್ರಾಮೀಣ ಬ್ಯಾಂಕ್ ಎಕ್ಸಾಮ್ಸ್ ಆದರೂ ಆಗಿರ್ಬೋದು, ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಎಕ್ಸಾಮ್ಸ್ ಆದರೂ ಆಗಿರ್ಬೋದು, ಅದೇ ಥರ LIC life insurance exams ಆದರೂ ಆಗಿರ್ಬೋದು. ಸೊ ಎಲ್ಲ ಎಕ್ಸಾಮ್ಸ್ಗಳಿಗೂ ಇನ್ಶೂರೆನ್ಸ್ ಸೆಕ್ಟರ್ ಮತ್ತು ಬ್ಯಾಂಕಿಂಗ್ ಸೆಕ್ಟರ್ ಎಕ್ಸಾಮ್ಸ್ಗಳ ಸಿಲೆಬಸ್ ಸೇಮ್ ಆಗಿರುತ್ತೆ. ಸೊ ನೀವು ಬ್ಯಾಂಕಿಂಗ್ ಎಕ್ಸಾಮ್ಸ್ನ ಒಂದು ಸಿಲೆಬಸ್ನ ಪ್ರಿಪೇರ್ ಮಾಡಿಕೊಂಡ್ರೆ ನೀವು ಇನ್ಶೂರೆನ್ಸ್ ಎಕ್ಸಾಮ್ಸ್ಗೂ ಅಪ್ಲೈ ಮಾಡ್ಬೋದು, ಅದೇ ಥರ ಬ್ಯಾಂಕಿಂಗ್ ಎಕ್ಸಾಮ್ಸ್ಗೂ ಅಪ್ಲೈ ಮಾಡ್ಬೋದು. ಸೊ ಇನ್ನೂವರೆಗೂ ಯಾರು ಕೂಡ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿಲ್ಲ, ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ. ಏನಾದರೂ ದೊಡ್ಡವರು ಈ ವಿಡಿಯೋಸ್ನ ನೋಡ್ತಿದ್ರು ಅಂದರೆ, ಸೊ ಯಾರು ಇನ್ನೂ ಇವಾಗ ಗ್ರ್ಯಾಜುಯೇಷನ್ ಆಗಿದೆ, ಸೊ ಅಂಥವ್ರಿಗೆಲ್ಲನೂ ಕೂಡ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಸೊ ನಾಳೆನೇ ಕೊನೆಯ ದಿನ, ಅಂದರೆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ RRB ಎಕ್ಸಾಮ್ಸ್ಗೆ ನೀವು ಅಪ್ಲೈ ಮಾಡೋದಕ್ಕೆ ibps.in ವೆಬ್ಸೈಟ್ಗೆ ಹೋಗ್ಬಿಟ್ಟು ತಪ್ಪದೇ ಫಾರ್ಮ್ನ ಫಿಲಪ್ ಮಾಡಿ. ನೀವು ಆಫೀಸರ್ ಸ್ಕೇಲ್ 1 ಅಂದರೆ PO probationary officer, officer scale 1 ಎಕ್ಸಾಮ್ಸ್ಗೂ apply ಮಾಡ್ಬೋದು, ಕ್ಲೆರಿಕಲ್ ಲೆವೆಲ್ ಎಕ್ಸಾಮ್ಸ್ಗೂ ಅಪ್ಲೈ ಮಾಡ್ಬೋದು. ನಿಮಗೆ ಇನ್ನೊಂದು ಅಡ್ವಾಂಟೇಜ್ ಏನಂದರೆ, ಬ್ಯಾಂಕಿಂಗ್ ಎಕ್ಸಾಮ್ಸಲ್ಲಿ ನೀವು ಕ್ಲೆರಿಕಲ್ ಲೆವೆಲ್ಗೆ ಎಕ್ಸಾಮ್ಸ್ಗೆ ಏನಾದರೂ ಅಪ್ಲೈ ಮಾಡಿದರೆ ನಿಮ್ಗೆ ಇಂಟರ್ವ್ಯೂ ಕೊಡೋ ಅವಶ್ಯಕತೆ ಇರೋದಿಲ್ಲ. ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎಕ್ಸಾಮ್ಸ್ ಈ ಎರಡು ಎಕ್ಸಾಮ್ಸ್ನ ಕ್ವಾಲಿಫೈ ಏನಾದರೂ ಆದರೆ ನಿಮಗೆ ಸೆಲೆಕ್ಷನ್ ಇರುತ್ತೆ. ಆಫೀಸರ್ಸ್ ಲೆವೆಲ್ ಎಕ್ಸಾಮ್ಸ್ಗೆ ಮಾತ್ರ ನೀವು ಇಂಟರ್ವ್ಯೂ ಕೊಡೋ ಅವಶ್ಯಕತೆ ಇರುತ್ತೆ. ಸೊ ನಿಮ್ಗೆ ಯಾರಾದರೂ ಪರಿಚಯ ಇದ್ದರೆ, ಸೊ ಯಾರ್ಯಾರು ಇನ್ನೂರು ಗ್ರ್ಯಾಜುಯೇಷನ್ ಆಗಿದೆ, ಸರ್ಕಾರಿ ಉದ್ಯೋಗಕ್ಕೋಸ್ಕರ ಯಾರೆಲ್ಲ ಹುಡುಕ್ತಿದ್ದಾರೆ, ಸೊ ಅವ್ರಿಗೆಲ್ಲನೂ ಕೂಡ ಈ ವಿಡಿಯೋ ಉಪಯೋಗವಾಗುತ್ತೆ. ಸೊ ಮ್ಯಾಕ್ಸಿಮಮ್ ಆದಷ್ಟು ಶೇರ್ ಮಾಡಿ. ಸೊ ನೀವು ಕೂಡ ಏನಾದರೂ ಪ್ರಿಪೇರ್ ಮಾಡೋರಾಗಿದ್ದರೆ ನೀವು ಕೂಡ ಪ್ರಿಪೇರ್ ಮಾಡ್ಬೋದು. ಸೊ ನಿಮಗೆ ಕ್ಲರಿಕಲ್ ಲೆವೆಲ್ ಎಕ್ಸಾಮ್ಸ್ಗೆ ಲಾಸ್ಟ್ ಏಜ್ ನಿಮಗೆ 28 ಇರುತ್ತೆ. ಅದೇ ಥರ OBC candidate, SC ST ಕ್ಯಾಂಡಿಡೇಟ್ಗೆ relaxation 5 ವರ್ಷ, 3 ವರ್ಷ ಈ ಥರ ಎಲ್ಲ ಇರುತ್ತೆ. ಸೊ ನಿಮಗೆ ಜಸ್ಟ್ ಗ್ರ್ಯಾಜುಯೇಷನ್ ಆದ್ರೂ ಕೂಡ ನೀವು ಬ್ಯಾಂಕಿಂಗ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ಬೋದು. ನಿಮಗೆ ಬ್ಯಾಂಕಿಂಗ್ ಎಕ್ಸಾಮ್ಸಲ್ಲಿ ಜನರಲ್ ಅವೇರ್ನೆಸ್, ಮ್ಯಾಥ್, ಕ್ವಾಂಟ್ಸ್, ಆಮೇಲೆ ರೀಸ್ನಿಂಗ್, ಈ ಇಂಗ್ಲೀಷ್ ಈ ಸಬ್ಜೆಕ್ಟ್ ಇರುತ್ತೆ. ಸೊ ಆದಷ್ಟು ಹಿಂದೂ ಎಡಿಟೋರಿಯಲ್ ನ್ಯೂಸ್ ಪೇಪರ್ ಇದನ್ನೆಲ್ಲನೂ ಕೂಡ ಓದ್ತಾ ಇರಿ. ಸೊ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗಾಗಿರ್ಬೋದು, ಎಷ್ಟು ಇಂಗ್ಲೀಷ್ನ ಆದಷ್ಟು ರೀಡಿಂಗ್ ಹ್ಯಾಬಿಟ್ನ ಜಾಸ್ತಿ ಮಾಡ್ಕೊಳ್ಳಿ. ಇವಾಗಲಿಂದನೇ ಪ್ರಿಪ್ರೇಷನ್ ಮಾಡಿ. ಸೊ ಬ್ಯಾಕ್ ಟು ಬ್ಯಾಕ್ ನಿಮಗೆ SBIದಾಗಿರ್ಬೋದು, ಇನ್ನು ನೆಕ್ಸ್ಟ್ ಕೆಲವು ಮಂತ್ಗಳಲ್ಲಿ ನಿಮಗೆ ಅದು ಕೂಡ ನೋಟಿಫಿಕೇಷನ್ ರಿಲೀಸ್ ಆಗೋದಿದೆ. ಅದೇ ಥರ ಗೃಹಲಕ್ಷ್ಮಿ ಹಣ 30ರೊಳಗೇ ಬಿಡುಗಡೆ ಆಗುತ್ತೆ ಮತ್ತು ಅನ್ನಭಾಗ್ಯದ ಹಣವನ್ನು ರಿಲೀಸ್. ಇದರಲ್ಲಿನೇ ನಾನು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಂತ ವೀಡಿಯೋಸ್ ಕೂಡ ಒಂದು ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ವಿಡಿಯೋಸ್ಗಳನ್ನು ನೋಡಿ. ಮತ್ತೆ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರೂ ಡೌಟ್ಸ್ ಏನಾದರೂ ಇದ್ದರೆ ನಾಳೆನೇ ಕೊನೆಯ ದಿನಾಂಕ, ಸೊ ತಪ್ಪದೇ ಫಾರ್ಮ್ನ ಫಿಲ್ಅಪ್ ಮಾಡ್ಕೊಳ್ಳಿ. ಸೊ ಏನಾದರೂ ಅದ್ರ ಮತ್ತೆ ಏನಾದರೂ ನಿಮ್ಗೆ ಅದ್ರ ರಿಲೇಟೆಡ್ ಮಾಹಿತಿ ಏನಾದರೂ ಬೇಕಂದರೆ, ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾವುದ್ರ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು ಅನ್ನೋದನ್ನು ಟೈಪ್ ಮಾಡಿ ತಿಳಿಸಿ.
ಸೊ ಅದೇ ಥರ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಶೇರ್ ಮಾಡೋ ಮೂಲಕ ಇದು ಸಪೋರ್ಟ್ ಮಾಡಿ. ಯಾಕಂದರೆ ಇದರಲ್ಲಿ ನಿಮಗೆ ಮತ್ತೆ ಬೇರೆ ಬೇರೆ ನಿಮಗೆ ಸರ್ಕಾರಿ ಯೋಜನೆಗಳ ಮಾಹಿತಿ ಆಗಿರ್ಬೋದು, ಸೊ ಈ ಥರ ಬ್ಯಾಂಕಿಂಗ್ ಎಕ್ಸಾಮ್ಸ್ ಅಂದರೆ ಸರ್ಕಾರಿ ಉದ್ಯೋಗಗಳ ಮಾಹಿತಿಗಳಾಗಿರ್ಬೋದು, ಸೊ ಎಲ್ಲನೂ ಕೂಡ ಈ ಚಾನಲ್ನಲ್ಲಿ ತಿಳಿಸ್ಕೊಡ್ತೀನಿ. ಅದೇ ಥರ ಯೂಟ್ಯೂಬ್ ರಿಲೇಟೆಡ್ ಏನಾದರೂ ಟಿಪ್ಸ್ ಬಗ್ಗೆ ಏನಾದರೂ ನಿಮಗೆ ವೀಡಿಯೋಸ್ಗಳ ಮಾಹಿತಿ ಬೇಕಂದರೆ ಸೊ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಆ ಥರದ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಯೂಟ್ಯೂಬ್ ರಿಲೇಟೆಡ್ ಏನಾದರೂ ಟಿಪ್ಸ್ ಬೇಕಂದರೆ ಅಥವಾ ಮತ್ತೆ ಏನಾದರೂ ನಿಮ್ಗೆ ಯಾವ ಥರದ್ದು ಏನಾದರೂ ಗೌರ್ಮೆಂಟ್ ಎಕ್ಸಾಮ್ಸ್, ಬ್ಯಾಂಕಿಂಗ್ ಎಕ್ಸಾಮ್ಸ್ ಬಗ್ಗೆ ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಸೊ ಅದನ್ನೆಲ್ಲನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ, ಆದಷ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ. ಮತ್ತು ಎಷ್ಟು ಜನ ಚಾನಲ್ ವೀಡಿಯೋಸ್ಗಳನ್ನು ನೋಡ್ತೀರಾ, ಲೈಕ್ ಮಾಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಸೊ ಪ್ಲೀಸ್ ಆ ಥರ ಮಾಡೋದಕ್ಕೆ ಹೋಗಬೇಡಿ, ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಕೂಡ ಮಾಡಿ ನಿಮ್ಮ ಸಪೋರ್ಟ್ನ ತಿಳಿಸ್ತಾರೆ. ಸೊ ಇವಾಗ ಗೃಹಲಕ್ಷ್ಮಿ ಹಣದ ಬಗ್ಗೆನೂ ತಿಳಿಸಿದ್ದೀನಿ, ಅದನ್ನ ಬಗ್ಗೆ ಹಣದ ಬಗ್ಗೆನೂ ತಿಳಿಸಿದ್ದೀನಿ. ಅದೇ ಥರ PM Kisan ಯೋಜನೆಯ ಹಣವನ್ನು ಕೂಡ ಮೊನ್ನೆ ಜೂನ್ 18ಕ್ಕೆ ಅದ್ರ ಕಂತನ್ನು ಕೂಡ ರಿಲೀಸ್ ಮಾಡಲಾಗಿದೆ. ಸೊ ಗೌರ್ಮೆಂಟಿನ ನ್ಯೂಸ್ ಚಾನಲ್ಗಳಲ್ಲಿನೂ ಕೂಡ ಬಂದಿತ್ತು. ಸೊ PM Kisan ಯೋಜನೆಯ ಹಣವನ್ನು ಕೂಡ ಬಿಡುಗಡೆಯನ್ನು ಮಾಡಲಾಗಿದೆ. ಸೊ ಮತ್ತು ಯಾವುದೇ ನಿಮಗೆ ಯಾವುದೇ ಥರದ ಮಾಹಿತಿಗಳು ಬೇಕಾದ್ರೂ ಕೂಡ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಯೂಟ್ಯೂಬ್ ಟಿಪ್ಸ್ಗಳು ಬೇಕಾದ್ರೂ ಕೂಡ ಯೂಟ್ಯೂಬ್ ಬಿಗಿನರ್ಸ್ಗೆ ನಿಮ್ಗೆ ಏನಾದರೂ ಟಿಪ್ಸ್ ಬೇಕಂದರೆ ಸೊ ಅದ್ರ ಬಗ್ಗೆನೂ ವೀಡಿಯೋಸ್ ಮಾಡಿ ಅಂತಂದರೆ ಮಾಡಿಬಿಟ್ಟು ತಿಳಿಸ್ತೀನಿ. ಸೊ ಆದಷ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಅದೇ ಥರ ಇವಾಗ ನಾಳೆನೇ ಕೊನೆಯ ದಿನಾಂಕ ಆಗಿರೋದ್ರಿಂದ ಸೊ ತಪ್ಪದೇ ನೀವು ಫಾರ್ಮನ್ನ ಫಿಲಪ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching.